ಮಾನವ ಜನ್ಮ ಎಂದು ದೇವರು ಕೊಟ್ಟ ವರ, ಆದರೆ ಅದನ್ನು ಹೇಗೆ ಬಾಳಬೇಕು ಎಂಬುದು ಅದು ನಮಗೆ ಬಿಟ್ಟದ್ದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಿಲ್ಪಾ. ನಾನು ಕ್ಷೇಮವನದಲ್ಲಿ ವೈದ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇವತ್ತು ನಾವು ಹಸಿ ತರಕಾರಿಯಿಂದ ಸಲಾಡ್ ಪ್ರಿಪರೇಷನ್ ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದರಿಂದ ಮುಂಚೆ ಹಸಿ ತರಕಾರಿ ಸಲಾಡ್ ನಮಗೆ ಯಾಕೆ ಇಂಪಾರ್ಟೆಂಟ್ ಅನ್ನೋದರ ಬಗ್ಗೆ ಜಸ್ಟ್ ಬ್ರೀಫ್ ಆಗಿ ತಿಳ್ಕೊಳ್ಳೋಣ. ಇದು ನಮಗೆ ಮೇನ್ಲಿ ಫುಡ್ಡಲ್ಲಿ ನಮಗೆ ಡಿನ್ನರ್ಗೆ ಅಥವಾ ನಮಗೆ ಲಂಚ್ಗೆ ತಗೊಳ್ಬೋದು, ಅಥವಾ ನಮಗೆ ಸ್ನ್ಯಾಕ್ಸ್ ಟೈಮ್ಗೂ ತಗೊಳ್ಬೋದು. ಮೇನ್ಲಿ ದೇಹದ ಅತಿಯಾದ ತೂಕ ಅಂದರೆ ಒಬೆಸಿಟಿ ಅಥವಾ ಬೇರೆ ಬೇರೆ ಆರೋಗ್ಯ ತೊಂದರೆಯಿಂದ ಸಮಸ್ಯೆ ಇರುವವರಿಗೆ ಈ ಥರ ಆಹಾರ ತಗೊಂಡಾಗ ಆರೋಗ್ಯ ಉತ್ತಮವಾಗಿ ಆಗಲು ಸಹಾಯ ಮಾಡುತ್ತದೆ. ಮೊದಲಿಗೆ ಹೇಗೆ ಮಾಡೋದನ್ನು ತಿಳ್ಕೊಳ್ಳೋಣ. ಫಸ್ಟು ಇದು ಲೆಟ್ಯೂಸ್ ಅಂತ. ಸೊ ಇದನ್ನ ನಾವು ಹಾಕೊಳ್ಳೋಣ ಸ್ವಲ್ಪ. ಸೊ ಲೆಟ್ಯೂಸಲ್ಲಿ ಮೇನ್ಲಿ ವೈಟಮಿನ್ಸ್ ತುಂಬ ರಿಚ್, ಯಾಕಂದರೆ ಗ್ರೀನ್ ಕಲರ್ ಆಗಿದೆ. ಸೊ ವೈಟಮಿನ್ ಕೆ ತುಂಬ ರಿಚ್ ಆಗಿರುತ್ತೆ, ಜೊತೆಗೆ ವೈಟಮಿನ್ ಎ, ಬೇರೆ ಮಿನರಲ್ಸ್ಗಳು ಸಿಗುತ್ತೆ. ಇದು ನಮ್ಮ ದೇಹದಲ್ಲಿ ಬೋನಿನ ಆರೋಗ್ಯಕ್ಕೆ ತುಂಬ ಸಹಾಯಕಾರಿ. ಓಕೆ, ನಂತರ ಒಂದೊಂದೇ ಬೇರೆ ಬೇರೆ ತರಕಾರಿಗಳನ್ನ ಹಾಕೊಳ್ಳೋಣ. ಕುಕುಂಬರ್ ಅಂದರೆ ಸೌತೆಕಾಯಿ ಅಂತ ಹೇಳ್ತೇವೆ. ಇದರಲ್ಲಿ ನಾರಿನಾಂಶ ಜಾಸ್ತಿ ಇರುತ್ತೆ, ಜೊತೆಗೆ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದು ನಮಗೆ ಹೊಟ್ಟೆಗೆ ಈಸಿಲಿ ಫಿಲ್ಲಿಂಗ್ ಕೊಡುತ್ತೆ, ಜೊತೆಗೆ ವೆಯ್ಟ್ ಜಾಸ್ತಿ ಆಗದೆ ಇರೋ ಥರ ಮೇಂಟೈನ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನೊಂದು ಸ್ಪೂನ್ ಹಾಕೊಳ್ಳೋಣ. Next tomato. So every ತರಕಾರಿಗೆ ಒಂದೊಂದು ಕಲರ್ ಇರುತ್ತೆ ಅಲ್ವಾ? ಸೊ ಈ ಕಲರ್ ಜೊತೆಗೆ ನಮಗೆ ಅಷ್ಟು ಹೆಲ್ತ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ಸೊ ಇದು ರೆಡ್ ಕಲರ್ ಇದೆ ಅಂದರೆ ಇದರಲ್ಲಿ ಲೈಕೋಪಿನ್ ಅನ್ನೋ ಅಂಶ ನಮಗೆ ಸಿಗುತ್ತೆ. ಸೊ ಅದು ನಮ್ಮ ದೇಹದ ಆರೋಗ್ಯ ಇಂಪ್ರೂವ್ ಮಾಡಲಿಕ್ಕೆ, ಅಂದರೆ ನಮ್ಮ ದೇಹದಲ್ಲಿ ಇರುವ ಆಕ್ಸಿಡೇಟಿವ್ ಸ್ಟ್ರೆಸ್ ಕಮ್ಮಿ ಮಾಡಿ ಆಂಟಿ ಆಕ್ಸಿಡೆಂಟ್ಸ್ ಲೆವೆಲ್ ಜಾಸ್ತಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಒಂದು ಸ್ಪೂನ್ ಟೊಮೆಟೊ. ಸೊ ಇದು ನಾವು ಸಾಮಾನ್ಯವಾಗಿ ಎಲ್ಲ ಅಡಿಗೆಯಲ್ಲಿ ಆನಿಯನ್ ಯೂಸ್ ಮಾಡ್ತೇವೆ. ಇದರಲ್ಲಿ ಆಲಿಸಿನ್ ಆ್ಯಂಡ್ ಸಲ್ಫರ್ ಕಂಟೆಂಟ್ಸ್ ಇರುತ್ತೆ. ಇದು ಸಹ ದೇಹದಲ್ಲಿ ಇನ್ಫ್ಲಮೇಷನ್ ಕಮ್ಮಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದನ್ನು ಒಂದು ಸ್ಪೂನ್ ಆ್ಯಡ್ ಮಾಡ್ಕೊಳ್ಳಿ.
ನೆಕ್ಸ್ಟು ಪನ್ನೀರು, ಇದು ಹಾಲಿನಿಂದ ಮಾಡಿರುವಂಥದ್ದು, ಪ್ರೋಟೀನ್ ರಿಚ್ ಅಂತ ಹೇಳ್ಬೋದು. ಮೇನ್ಲಿ ನಮ್ಮ ದೇಹದಲ್ಲಿ ಪ್ರೋಟೀನ್ ಕಂಟೆಂಟ್ ಕೂಡ ಇಂಪಾರ್ಟೆಂಟ್, ಯಾಕಂದರೆ ಮಸಲ್ ಬಿಲ್ಡಪ್ಗೆ ತುಂಬ ಬೇಕಾಗುತ್ತೆ. ಜೊತೆಗೆ ಶಾಕಾಹಾರಿ ಅಂದರೆ ವೆಜಿಟೇರಿಯನ್ಸ್ಗೆ ಪ್ರೋಟೀನ್ ಪನ್ನೀರಲ್ಲಿ ಈಸಿಯಾಗಿ ಸಿಗುತ್ತೆ. ಓಕೆ, ಸೊ ಇದನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಸೊ ಇದು ಕ್ಯಾರೆಟು, ಅಗೇನ್ ಟೊಮೆಟೊ ರೆಡ್ ಇತ್ತು, ಇದು ಆರೆಂಜ್ ಇತ್ತು, ಆರೆಂಜ್ ಇದೆ. ಇದರಲ್ಲಿ ಮೇನ್ಲಿ ನಮಗೆ ಕೆರೋಟಿನ್ ಅನ್ನೋ ಅಂಶ ಜಾಸ್ತಿ ಸಿಗುತ್ತೆ. ಸೊ ಪ್ಲಸ್ ಫೈಬರ್ ರಿಚ್ಚು. ಈ ಸ್ವಲ್ಪ ತಗೊಂಡ ಕೂಡಲೇ ನಮಗೆ ಏನಾಗುತ್ತೆ, ಹೊಟ್ಟೆ ಫಿಲ್ಲಿಂಗ್ ಅನ್ನೋ ಫೀಲ್ ಬರುತ್ತೆ. ಓಕೆ, ಸೊ ಜೊತೆಗೆ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ಳೋಣ ಟೇಸ್ಟಿಗೆ. ಈಗ ಇದಕ್ಕೆ ನಾವು ಲೆಮನ್, ಸಾಲ್ಟ್ ಆ್ಯಂಡ್ ಪೆಪ್ಪರ್. ಲೆಮನಲ್ಲಿ ನಮಗೆ ವೈಟಮಿನ್ ಸಿ ಇರುತ್ತೆ. ಇದು ನಾವು ಬೇಯಿಸಿ ತಗೊಂಡಾಗ ಇವಾಪರೇಟ್ ಆಗುತ್ತೆ. ಸೊ ಹಸಿಯಾಗಿ ತಗೊಂಡಾಗ ನಮಗೆ ವೈಟಮಿನ್ ಸಿ ದೇಹಕ್ಕೆ ಈಸಿಯಾಗಿ ಸಿಗುತ್ತೆ. ಓಕೆ, ಸ್ವಲ್ಪ ಸಾಲ್ಟ್ ಟೇಸ್ಟಿಗೆ ತಕ್ಕಂತೆ, ಜಾಸ್ತಿ ಹಾಕಬೇಡಿ. ಸಾಲ್ಟ್ ನಾವು ಎಷ್ಟು ಕಮ್ಮಿ ಯೂಸ್ ಮಾಡ್ತೇವೋ ಅಷ್ಟು ಒಳ್ಳೆಯದು. ಜೊತೆಗೆ ಪೆಪ್ಪರ್ ಸ್ವಲ್ಪ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಇದನ್ನು ಇನ್ನೊಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟು ಪೊಮೊಗ್ರೆನೇಟ್ ಸ್ವಲ್ಪ ಟಾಪಿಂಗ್ಸ್ ಮೇಲೆ. ಇದರಲ್ಲಿ ನಮಗೆ ಸಾಕಷ್ಟು ಐರನ್ ಕಂಟೆಂಟ್ ಸಿಗುತ್ತೆ, ಜೊತೆಗೆ ಏನು ಪಾಲಿಫಿನಾಲ್ಸ್ ಅನ್ನೋ ಕಂಟೆಂಟ್ ಸಿಗುತ್ತೆ. ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ನಮ್ಮ ರಾ ಸಲಾಡ್ ರೆಡಿ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ.
ಪರಮಪೂಜ್ಯ ಡಾಕ್ಟರ್ d veerendra heggade ಅಧ್ಯಕ್ಷತೆಯ ಬ್ರೈಟ್ ಇಂಡಿಯಾ ವತಿಯಿಂದ ನೆರವೇರಿದ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಅವರು ಭಾಗವಹಿಸಿದರು. ಬ್ರೈಟ್ ಇಂಡಿಯಾ ಮದ್ದಡ್ಕ ಬೆಳ್ತಂಗಡಿ ತಾಲೂಕು ಇದರ ವತಿಯಿಂದ ವಿಕಲಚೇತನರಿಗೆ ಸಾಧನಾ ಸಲಕರಣೆಗಳ ವಿತರಣಾ ಕಾರ್ಯಕ್ರಮಕ್ಕೆ ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಶುಭ ಹಾರೈಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನೆರವೇರಲಿರುವ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವು 53ನೇ ವರ್ಷವನ್ನ ಪೂರೈಸಲಿದ್ದು, ಈ ವರ್ಷದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮೇ 3ರಂದು ಜರುಗಲಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ದಿನಾಂಕ 3/5/2025 ಶನಿವಾರದಂದು ಸಂಜೆ 6:45ರ ಗೋಧೂಳಿ ಲಗ್ನ ಸುಮುಹೂರ್ತದಲ್ಲಿ 53ನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನೆರವೇರಲಿದೆ. ಸಾಮೂಹಿಕ ವಿವಾಹದಲ್ಲಿ ಮದುವೆಯಾಗಲು ಇಚ್ಛಿಸುವವರು 20 ಏಪ್ರಿಲ್ 2025ರ ಒಳಗಾಗಿ ಸವಿವರ ಮಾಹಿತಿ ಹಾಗೂ ಸೂಕ್ತ ದಾಖಲೆಗಳೊಂದಿಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಪರಮಪೂಜ್ಯ ಡಾಕ್ಟರ್ d veerendra heggade ಹಾಗೂ ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯು ಶುದ್ಧ ಜಲ ಅಭಿಯಾನ ಕಾರ್ಯಕ್ರಮವನ್ನು ರಾಜ್ಯದ 32 ಜಿಲ್ಲೆಗಳಲ್ಲಿ ಯಶಸ್ವಿಯಾಗಿ ಸಂಪೂರ್ಣಗೊಳಿಸಿದೆ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆ ರಾಜ್ಯದ 32 ಜಿಲ್ಲೆಯ 103 ತಾಲೂಕುಗಳಲ್ಲಿರುವ ಒಟ್ಟು 488 ಶುದ್ಧಗಂಗಾ ಘಟಕಗಳ ಮೂಲಕ ಜನವರಿ 2025ರ ತಿಂಗಳಲ್ಲಿ ಶುದ್ಧ ಜಲ ಅಭಿಯಾನವನ್ನ ಯಶಸ್ವಿಯಾಗಿ ಪೂರೈಸಿದೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.